Welcome back to my channel. ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂತೀನಿ. ಈಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡುತ್ತಿದ್ದೇನೆ. ಈಗ ನಾವು ಇವನಿಗೆ, ನಮ್ಮ ತಿಮ್ಮನಿಗೆ ಓದಿಸಬೇಕು. ಒಂದು ಕನ್ನಡ ಇದೆ.
ಅವನಿಗೆ ಅವನೇ ಹೇಳ್ಕೊತವನೆ ತಿಮ್ಮ ಅಂತ. ಅಯ್ಯೋ ದೇವ್ರೆ, ಅದ್ಯಾವುದೋ ಒಂದು ಹಾಡಿದ್ಯಲ್ಲ, ಯಾವ್ದದು? ತೋಟಕ್ಕೆ ಹೋಗೋ ತಿಮ್ಮ,
ತೋಳ ಬಂದಿತ್ತಮ್ಮ,
ಆಮೇಲೆ ಹಸು ಮೇಯ್ಸೋ ತಿಮ್ಮ,
ಅಲ್ಲಿ ಹಾವು ಇತ್ತಮ್ಮ.
ಏಯ್ ಹಸು ಆದಿತಮ್ಮ, ಹೌದು, ಹೂವನ್ನು ಬಿಡಿಸೋ ತಿಮ್ಮ ಅಂದ್ರೆ ಹಾವು ಕಚ್ಚಿ ತಮ್ಮ ಅಂತ ಹೇಳೋದು.
ಇಲ್ಲ, ಹಾವು.
ಊಟಕ್ಕೆ ಬಾರೋ ತಿಮ್ಮ,
ಓಡಿ ಓಡಿ ಬಂದೆ.
ಅದು ಓಡಿ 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 ಬಂದೇನಮ್ಮ ಅಲ್ಲ, ಓಡಿ ಓಡಿ ಬಂದೇನಮ್ಮ. ಅಬ್ಬಬ್ಬಬ್ಬ, ಹಿಂಗೆ ತಿಮ್ಮ ತಿಮ್ಮ ನನ್ನ ತಿಮ್ಮ ಇವನು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿದೆ ಅನ್ಕೊಂತೀನಿ.
ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅನ್ಕೊಂಡಿದ್ದೀನಿ. ಪ್ಲೀಸ್
ಪ್ಲೀಸ್ ಮಮ್ಮಿ.
ನೋಡಿ, ಹಿಂಗೆ ಈ ನಡುವೆ ಸಿಕ್ಕಾಪಟ್ಟೆ ತಲೆ ಕೆಡಿಸ್ತಾನೆ ನನಗೆ, ಸಿಕ್ಕಾಪಟ್ಟೆ ತಲೆ ತಿಂತಾನೆ. ಎಲ್ಲ ಕೆಲಸ ಮುಗಿದು ಇನ್ನೇನು ಆರಾಮಾಗಿ ಟಿವಿ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋಣಪ್ಪ ಅನ್ನೋ ಟೈಮಿಗೆ ಕರೆಕ್ಟಾಗಿ ಇವರ ಟೆಸ್ಟು ಕೇಳೋದು ಸ್ಟಾರ್ಟ್ ಆಗಿಬಿಡುತ್ತೆ ನನಗೆ. ಎಂತ ಮಾಡಲಿ ನಾನು ಫ್ರೆಂಡ್ಸ್, ಇದಕ್ಕೇನಾದರೂ ಸೊಲ್ಯೂಷನ್ ಕೊಡಿ ಫ್ರೆಂಡ್ಸ್.
ಏನು ಮಾಡಬೇಡಿ ಫ್ರೆಂಡ್ಸ್, ಇನ್ನು ಎರಡೆರಡು ದಿವಸ ಕಾಯಿರಿ ಫ್ರೆಂಡ್ಸ್, ಸೊಲ್ಯೂಷನ್ ಬರುತ್ತೆ.
ಆಮೇಲೆ ಮತ್ತೆ ಇನ್ನೊಂದು ಟೆಸ್ಟ್ ಓಡ್ ಬಂದ್ಬಿಟ್ಟಿರುತ್ತೆ ಫ್ರೆಂಡ್ಸ್.
ಇಲ್ಲ ಫ್ರೆಂಡ್ಸ್, ನೆಕ್ಸ್ಟ್ ಇರೋದು ಏಪ್ರಿಲ್ ಫ್ರೆಂಡ್ಸ್,
ಓ, ಏಪ್ರಿಲ್ಗೆ ಎಕ್ಸಾಮ್ ಎಲ್ಲ ಮುಗ್ದು 8th standard ಹೊಟ್ಟಾಗಿರ್ತೀಯ. ಓಹೋ, ಮಾರ್ಚಲ್ಲಿ ಎಕ್ಸಾಮ್ ಬರುತ್ತೆ.
ಮಾರ್ಚಿಗೆ ಫ್ರೆಂಡ್ಸ್, ಫೆಬ್ರವರಿ ಫ್ರೆಂಡ್ಸ್.
ಈಗ ಫೆಬ್ರವರಿಗೆ ಹೊಟ್ಟೋದ. ಅಟ್ಲೀಸ್ಟ್ ನ್ಯೂ ಇಯರ್ ಆದರೂ ಆರಾಮಾಗಿ ಸೆಲೆಬ್ರೇಟ್ ಮಾಡ್ಬೋದು. ಆ ಟೈಮಲ್ಲಿ ಯಾವ ಟೆಸ್ಟು ಎಂತ ಇರಲ್ಲ. ನಾನು ಹೊರಗಡೆ ಹೋಗಬೇಕು ದಾರ ತರೋದಕ್ಕೆ. ಈ ನನ್ನ ಮಗನ ಕೇಳೋದೇ ಆಯಿತು, ಬಂದ್ಬಿಟ್ಟು ನಿದ್ದೆ ಹೊಡೆದ. ನಿದ್ದೆ ಮಾಡಿ ಎದ್ಬಿಟ್ಟು ಹಾಲು ಕುಡಿದು ರಸ್ ತಿಂದು, ಯಾಕೋ ಬಾರೋ ಯಾಕೋ ಹಾಲು ರಸ್ಕು ಎಲ್ಲ ತಿಂದ್ಬಿಟ್ಟು ಈಗ ಕುತ್ಕೊಂಡಿದ್ದಾನೆ. 8 ಗಂಟೆ ಆಗಿದೆ, ಈಗ ಒಪ್ಪಿಸ್ತೀನಿ ಬಾ ಅಂತ. ಕನ್ನಡ ಒಂದೇ ಇರೋದು ನಾಳೆ, ಅದಕ್ಕೆ ಸ್ವಲ್ಪ ಫ್ರೀ.
ಯಾಕೆ ನಾಳೆ ಡ್ರಾಯಿಂಗ್ ಇಲ್ವಾ?
ಡ್ರಾಯಿಂಗ್ ಅದು ನಿನಗೆ ಬಿಟ್ಟಿದ್ದು. ನಾನಿಲ್ಲಿ ಏನು ಗೊತ್ತಾ, ಇಲ್ಲಿ ಪಿಕಾಕ್ನ ಹೇಳ್ಕೊಟ್ಟಿದ್ರೆ ಅಲ್ಲಿ ಹೋಗ್ಬಿಟ್ಟು ಕೋಳಿ ಮರಿ ಬರ್ದಿರ್ತಾನೆ ನನ್ನ ಮಗ. ಅದಕ್ಕೆ ಡ್ರಾಯಿಂಗ್ ತಲೆ ಕೆಡಿಸ್ಕೊಳ್ಳಲ್ಲ, ಡ್ರಾಯಿಂಗ್ ಅಂತೂ ತಲೆ ಕೆಡಿಸ್ಕೊಳ್ಳಲ್ಲ ನಾನು. ಎಷ್ಟಾದರೂ ಬರೀಲಿ, ಹೆಂಗಾದರೂ ಬರೀಲಿ. ಇವಾಗ ಕೇಳ್ಬಿಟ್ಟು ಆಮೇಲೆ ಹೋಗಿ ಥ್ರೆಡ್ ಎಲ್ಲ ತೊಗೊಂಬರ್ತೀನಿ.
ನಾನು ಬರ್ತೀನಿ.
ಬೇಡ ಬೇಡ ಅಂದೆ.
ಯಾಕೆ ಬೇಡ ಅಲ್ಲ.
ಹ್ಞೂ, ಓದಿಸಿದಾಯ್ತು ಅವನಿಗೆ. ಹಂಗೆ ವರ್ಕ್ ಕೊಟ್ಬಿಟ್ಟು ಹಂಗೆ ಇದು ತೊಗೊಂಬಂದ್ಬಿಡೋಣ, ಥ್ರೆಡ್ ತಂದ್ಬಿಡೋಣ ಅಂತ. ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ಹತ್ರ ಒಂದು ಸ್ಯಾರಿ ತೊಗೊಂಡಿದ್ದೀನಿ ಅಂತೇಳಿ. ಇದೇ ಆ ಸ್ಯಾರಿ ನೋಡ್ಬೋದು. ಇದು ಸ್ಯಾರಿ ಈ ಥರ ಇದೆ, ಮತ್ತು ಬಾರ್ಡ್ರಲ್ಲಿ ಈ ಥರ ಇದೆ. ಬಟ್ ಸೆರಗು ಬಂದಾಗ ಈ ಥರ ಇದೆ ಸೆರಗು, ಈ ಕಲರ್ ಇದೆ ಬ್ಲೌಸು. ಅದಕ್ಕೆ ಇದಕ್ಕೆ ಈ ಬ್ಲೌಸ್ ಮ್ಯಾಚ್ ಆಗುತ್ತೋ ಇಲ್ವೋ, ವರ್ಕ್ ಮಾಡಿಸ್ಲೋ ಬೇಡವೋ ಅನ್ನೋ ಕನ್ಫ್ಯೂಷನಲ್ಲಿ ಇದ್ದೆ. ಸೊ ಸೆರಗು ಅದೇ ಕಲರ್ ಇರೋದ್ರಿಂದ ಬ್ಲೌಸ್ ಒಂದು ಕಲರು, ಸ್ಯಾರಿ ಒಂದು ಕಲರು ಆ ಥರ ಆಗ್ಬಿಡುತ್ತೆ. ಸೊ ಇದನ್ನೇ ಸ್ಟಿಚ್ ಮಾಡೋಕೆ ಕೊಡ್ತೀನಿ, ನೋಡೋಣ ಹೆಂಗಾಗುತ್ತೆ. ಸ್ಟಿಚ್ ಎಲ್ಲ ವರ್ಕಿಗೆ ಕೊಡ್ತೀನಿ, ಸಿಂಪಲಾಗಿ ಕೊಡ್ತೀನಿ ಇದೇ ಕಲರು, ನೋಡೋಣ ಅಂದ್ಕೊಂಡಿದ್ದೀನಿ. ಏನು ಮಾಡೋದು, ಕೊಟ್ಟಿದ್ದು ಸರಿನಾ ಇಲ್ವಾ ಅಂತೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ನಾನು ಸ್ಯಾರಿ ಇದನ್ನು ತೊಗೊಂಡಾಗ ಆ್ಯಕ್ಚುಲಿ ಸೆರಗೆಲ್ಲ ಓಪನ್ ಮಾಡಿಸಿ ನೋಡಬೇಕಾಗಿತ್ತು, ಬಟ್ ನಾನು ನೋಡಲಿಲ್ಲ. ಮೇಲ್ಗಡೆ ಈ ಒಂದು ಡಿಸೈನ್ ಏನಿದೆ ಅದು ಇಷ್ಟ ಆಗ್ಬಿಟ್ಟು ತೊಗೊಂಬಿಟ್ಟೆ. ನಾನೇನು ಅಂದ್ಕೊಂಡೆ ಗೊತ್ತಾ, ಇದೇ ಕಲರೇ ಸೆರಗು ಇರುತ್ತೆ ಮತ್ತು ಬ್ಲೌಸ್ ಪೀಸು ಇರುತ್ತೆ ಅಂತ ನಾನು ಅಂದ್ಕೊಂಡೆ. ಬಟ್ ಅದು ನೋಡಿದ್ರೆ ಈ ಥರ ಇದೆ ನೋಡಿ, ಸೆರಗು ಬಂದು ಈ ಕಲರ್ ಇದೆ. ಹಂಗಾಗಿ ನೋಡೋಣ, ಈಗ ಸೆರಗು ಆ ಕಲರ್ ಇರೋದ್ರಿಂದ ಬ್ಲೌಸು ಅದೇ ಕಲರ್ ಹಾಕಿದ್ರೆ ಮ್ಯಾಚ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇದು ಸಿಂಪಲ್ ಆಗಿ ವರ್ಕಿಗೆ ಕೊಡೋಣ ಅಂತೇಳಿ ಎತ್ಕೊಂಡು ಹೋಗ್ತಾ ಇದ್ದೀನಿ. ಸ್ಟಿಚ್ ಮಾಡೋಕೆ ಕೊಡ್ಬೋದಲ್ವಾ, ಸೊ ಹಾಗಾಗಿ ಇದೊಂದು. ಮತ್ತು ನಮ್ಮ ಅತ್ತೆದೊಂದು ಸ್ಯಾರಿ ಕೊಡಬೇಕು ಸ್ಟಿಚಿಂಗ್ಗೆ. ಅವರು ಸ್ಟಿಚಿಂಗ್ ಅಲ್ಲ, ಸಾರಿ, ಇದಕ್ಕೆ ವರ್ಕಿಗೆ ಕೊಡಬೇಕು. ಎಲ್ಲ ಇದೇ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತೀನಿ. ಹೆಂಗೆ ಎಳೆ ಎಳೆ ಬಂದಿದೆ, ಇನ್ನು ಇದು ಜಿಗ್ಜಾಗ್ ಫಾಲ್ ಮಾಡಿಲ್ಲ, ಎಳೆ ಎಳೆ ಬಂದಿದೆ. ನಾನು ಅಳತೆ ಬ್ಲೌಸ್ ತೊಗೋತೀನಿ.
ಎತ್ತಾಕು ಎತ್ತಾಕು, ಇರೋದೆಲ್ಲ ಎತ್ತಾಕು, ಎತ್ತಾಕು ಎತ್ತಾಕು, ಇರೋ ಬರೋದೆಲ್ಲ ಎತ್ತಾಕು.
ಇದೇ ತೊಗೋತೀನಿ, ನಂದು ಮೈಸೂರು ಕ್ರೇಪ್ ಸಿಲ್ಕ್ನೇ ತೊಗೋತೀನಿ ಇದಕ್ಕೆ.
ಈಗ ಏನೋ ದಾರ ಬಂದ್ಬಿಟ್ಟೈತೆ ನೋಡಿ, ಹುಷಾರು.
ಅದೇ ಸೀರೆದು
ಸರಿ ಮಾಡೋದು, ಕಟ್ ಮಾಡಿ ಬಿಸಾಕದ್ನ. ನಾವು ಒಂದಕ್ಕೆ ಹೇಳ್ದೆ ಹೇಳ್ದೆ, ಅಯ್ಯೋ.
ಬ್ಲೌಸ್ದು ಇದು ದಾರ ಬಾಲದ ಥರ ಇದಾಗಿದೆ. ಬೇರೆ ಬ್ಲೌಸ್ ಕೊಡ್ತಾ ಇದ್ದೆ, ಇದು ವರ್ಕ್ ಆಗಿರೋದೇನೆ. ಬಟ್ ಅದೇನು ಗೊತ್ತಾ, ಸ್ವಲ್ಪ ಬ್ರಾಡ್ ಕಮ್ಮಿ ಇದೆ, ಮತ್ತು ಇದು ಕಮ್ಮಿ ಇದೆ ಲೆಂತ್, ಬ್ಲೌಸ್ ಲೆಂತು. ಸೊ ಹಾಗಾಗಿ ಅವ್ರು ಅದೇ ಅಳತೆಗೆ ಮಾಡಿಬಿಡ್ತಾ ಇದ್ರು ವರ್ಕು. ಈ ಸಲ ಸ್ವಲ್ಪ ಬ್ರಾಡ್ ಆಗಿರೋದೇ ಕೊಡ್ತೀನಿ. ಇದೊಂದು ನಮ್ಮ ಅತ್ತೆದೊಂದು ಕೊಟ್ಟು ಬರಬೇಕು. ಸೊ ಕೊಟ್ಬಿಟ್ಟು ಬರ್ತೀನಿ ವರ್ಕಿಗೆ. ನೋಡೋಣ ಯಾವ್ದು ವರ್ಕಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ನನಗೆ. ಇನ್ನು ಬೇರೆದು ಯಾವುದು ನಾವು ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ನಾವು ಯಾವ್ದು ವರ್ಕಿಗೆ ಕೊಡ್ತೀವೋ ಅದನ್ನು ಮಾತ್ರ ವೀಡಿಯೋ ಮಾಡ್ಕೋಬೋದು.
ನಂದು ಮತ್ತು ಅವ್ರದ್ದು ಸೀರೆ ಕೂಡ ತೊಗೊಂಡಿದ್ದೀನಿ, ಮತ್ತು ಸೀರೆ. ಬನ್ನಿ ಹೋಗೋಣ, ಕೊಟ್ಬಿಟ್ಟು ದಾರಗಳು ತೊಗೊಂಡು ಬರೋದು. ಅವ್ನು ಓದಿಸೋದಿಲ್ಲ ಅಂದಿದ್ರೆ ಸಂಜೆನೇ ಹೋಗ್ಬಿಡ್ತಾ ಇದ್ದೆ. ಅವನಿಗೆ ಒಂದು ಸಬ್ಜೆಕ್ಟ್ ಇರೋದ್ರಿಂದ ಬೇಗ ಮುಗೀತು. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ಇವ್ರ ಪಕ್ಕದ ರೋಡ್ಗೆ ಹೋಗೋಕ್ಕೂ ಹೆಲ್ಮೆಟ್. ಎಂತ ಮಾಡೋದು? ನಿಮ್ಮನ್ನೇನಾದರೂ ಶಿಮ್ಲಾದಲ್ಲಿ ಕರ್ಕೊಂಡೋಗಿ, ಕಾಶ್ಮೀರ್ ಶಿಮ್ಲಾ ಕರ್ಕೊಂಡೋಗಿ ಬಿಟ್ಬಿಟ್ರೆ
ಹೋಗೋದಲ್ವಲ್ಲ, ಫ್ರೀಯಾಗಿ ಕರ್ಕೊಂಡು ಹೋಗ್ತೀನಿ ಅವರು.
ಹೋಗಲ್ವಾ? ಫ್ರೀಯಾಗಿ ಕರ್ಕೊಂಡು ಹೋಗ್ತೀನಿ ಅಂದ್ರೂ ಹೋಗಲ್ವಾ?
ಇಲ್ಲ,
ಹೌದಾ? ಅಯ್ಯೋ ದೇವ್ರೆ,
ಅಲ್ಲಿ ಹೋಗಿ ಸಾಯೋ ಬದಲು ಬಾಂಬೆ
ಇಲ್ಲೇ ಇರ್ಬೋದಾ? ಫ್ರೀಯಾಗಿ ಕರ್ಕೊಂಡು ಹೋಗ್ತೀನಿ ಕಾಶ್ಮೀರ್ಗೆ ಅಂದ್ರೂ ಕರ್ಕೊಂಡು ಹೋಗಲ್ವಂತೆ ನೋಡಿ.
ಜಲ್ದಿ ಬರ್ತೀಯ ಬಾ.
ನಡೀರಿ ನಡೀರಿ ನಡೀರಿ, ಆಯಿತು.
ಒಂದು ನಿಮಿಷನೂ ಇದು.
ಹಾಯ್ ಫ್ರೆಂಡ್ಸ್, ಸರಿಯಾಗಿ ಇಂಟ್ರೋ ಮಾಡೋಕ್ಕೆ ನನ್ನ ಮಗ ಬಿಟ್ಟಿಲ್ಲ, ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಫಸ್ಟು ವರ್ಕಿಗೆ ಕೊಟ್ಬಿಡೋಣ ಅಂತೇಳಿ ಹೋದೆ, ಬಟ್ ಅಲ್ಲಿ ಯಾವ್ದು ವರ್ಕಿಗೆ ಕೊಡಬೇಕಂತಲೇ ತಲೆಗೆಟ್ಟೋಗ್ತಾಯಿತ್ತು. ಬಟ್ ಈ ಸಲ ತುಂಬ ಚೆನ್ನಾಗಿರುವಂಥ ಡಿಸೈನ್ಸ್ ಎಲ್ಲ ಮಾಡಿಸಿ ಇಟ್ಟಿದ್ರು ಅವರು. ಅಂದರೆ ಅದೆಲ್ಲ ಅಬೌವ್ 1000 ರುಪೀಸ್ ಇತ್ತು, 1100 ಆ ಥರ ಇತ್ತು. ಬಟ್ ನನಗೆ ಅಷ್ಟೊಂದೆಲ್ಲ ಬೇಕಾಗಿರಲಿಲ್ಲ. ಈಗ ಸಿಲ್ಕ್ ಸ್ಯಾರಿ ತೊಗೊಂಡಿದ್ದೀನಲ್ಲ, ಅದಕ್ಕೆ ಮಾಡಿಸೋಣ ಅಂತ ಹೇಳಿಬಿಟ್ಟು ಇದು ಸಿಂಪಲಾಗಿ ನಮ್ಮ ಅತ್ತೆ ಸ್ಯಾರಿ ಕೊಟ್ಟಿದ್ದಂಥದ್ದು. ಇದು ಬಂದ್ಬಿಟ್ಟು ಸೇಮ್ ನನ್ನ ಸ್ಯಾರಿ ಕಲರ್ ಏನಿದೆ ಅದೇ ವರ್ಕ್ ಇತ್ತು. ನೋಡೋಣ ಹೇಗೆ ಬರುತ್ತೆ ಅಂತೇಳಿ ಅದನ್ನು ಕೊಟ್ಟು ಬಂದಿದ್ದೀನಿ. ಇನ್ನು ಅವರೇನು 1100 ಆ ಥರದ್ದೆಲ್ಲ ಮಾಡಿದಾರಲ್ಲ, ಅದು ಸಿಲ್ಕ್ ಸ್ಯಾರಿಗೆ ಕೊಡುವಾಗ ಖಂಡಿತ ಅದನ್ನು ಶೇರ್ ಮಾಡ್ತೀನಿ, ನಾನು ಯಾವ್ದು ಕೊಡ್ತೀನಿ ಅಂತ. ಸೊ ಒಂದಕ್ಕಿಂತ ಒಂದು ಡಿಸೈನ್ ತುಂಬ ಇಷ್ಟ ಆಯಿತು ನನಗೆ ಅದು. ಅಲ್ಲಿ ಬಂದುಬಿಟ್ಟು ರೋಡೆಲ್ಲ ಲೈಟಿಂಗ್ಸ್ ಹಾಕಿದರು. ಅವತ್ತು ಬಂದು ಹನುಮ ಜಯಂತಿ ಆಗಿದ್ದರಿಂದ ರಾಮಾಂಜನೇಯ ರಸ್ತೆ, ಅದು ದೇವಸ್ಥಾನದ ರಸ್ತೆ. ಸೊ ಹಾಗಾಗಿ ಲೈಟಿಂಗ್ಸ್ ಎಲ್ಲ ಹಾಕಿ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು. ಬಟ್ ದೇವಸ್ಥಾನಕ್ಕೆ ಹೋಗಲಿಲ್ಲ ನಾವು. ತುಂಬ ಚಳಿ ಇತ್ತು ಅವತ್ತಂತೂ ಹೇಳಬೇಕು ಅಂತಂದರೆ ತುಂಬ ಚಳಿ. ಮತ್ತು ನಾನು ಥ್ರೆಡ್ ಕೂಡ ತೊಗೋಬೇಕು, ಅಲ್ಲೇ ಪಕ್ಕದಲ್ಲೇ ಇರೋವಂಥದ್ದು. ಸೊ ಹಾಗೆ ಥ್ರೆಡ್ ತೊಗೊಂಡು ಮನೆಗೆ ಬಂದ್ವಿ. ಪಪ್ಪ ಪಪ್ಪ ಇವತ್ತೆಷ್ಟು ಡೇಟು?
13 13.
ಹಾಂ ಪಪ್ಪ ಹೇಳಿರೋ 13 ಡಿಸೆಂಬರ್.
13.
ಏನು ಸ್ಪೆಷಲ್ ಇವತ್ತು?
ಬಣ್ಣ ಬಜ್ಜಿ ತಿನ್ನೋದ.
ಬರೀ ತಿನ್ನೋದು ಬಿಟ್ರೆ ಇನ್ನೇನು ಗೊತ್ತಾಗುತ್ತೆ ಹೇಳು ನಿನಗೆ ಸ್ಪೆಷಲು? ಇಲ್ಲಿ ನೋಡ್ರಿ, ನಾನು ಏನೋ ಒಂದು ಕೇಳ್ತಾ ಇದ್ದೀನಿ, ನೋಡ್ಬಿಟ್ಟು ಹೇಳಿ.
ಹೇಳು ಮಮ್ಮಿ, ನಂಗೇನು ಗೊತ್ತಿಲ್ಲ.
ಗೊತ್ತಿಲ್ವ ನಿಮಗೆ? ಇವತ್ತು ನಮ್ಮ ಎಂಗೇಜ್ಮೆಂಟ್ ಡೇ, ಎಂಗೇಜ್ಮೆಂಟ್ ಆ್ಯನಿವರ್ಸರಿ.
ಹ್ಞೂ
15 ವರ್ಷ ಆಯ್ತು ಎಂಗೇಜ್ಮೆಂಟ್ ಆಗಿ, December 13, 2009. First time ಅನಿಸುತ್ತೆ ಈ ಥರ ವೀಡಿಯೋ ಮಾಡುವಾಗ ನಾನು ಹಸ್ಬೆಂಡ್ ಜಗಳ ಆಡಿರೋದು. ಸೊ ಅವತ್ತಂತೂ ನಿಜ ತುಂಬ ಕೋಪ ಬಂದ್ಬಿಟ್ಟಿತ್ತು ನನಗೆ. ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ ಈ ಥರ ಈ ಥರ ರೀ ಅಂದರೆ ಅದಕ್ಕೊಂದು ರೆಸ್ಪಾನ್ಸೇ ಮಾಡ್ತಾಯಿರಲಿಲ್ಲ ಅವರು. ಅವ್ರಿಗೆ ಆ ಕಡೆ ಏನು ತಿಂತಾ ಇದ್ದೀನಿ ಆ ಕಡೆ ಗಮನ ಇತ್ತು. ಸೊ ಹಂಗಾಗಿ ನನಗೆ ಬೇಜಾರಾಗಿ ವೀಡಿಯೋನೇ ಕಟ್ ಮಾಡಿಬಿಟ್ಟೆ, ನಾನು ಮಾಡೋದಿಲ್ಲ ಹೋಗಿ ಅಂತೇಳ್ಬಿಟ್ಟು. ಸೊ ಫಸ್ಟ್ ಟೈಮ್ ನಾನು ನನ್ನ ಹಸ್ಬೆಂಡು ಅಂದರೆ ಜೋರು ಜಗಳ, ನಾವೇನಿಲ್ಲ, ನಮ್ದು ಒಂಥರ ಕೋಳಿ ಜಗಳ. ನನಗೇನಂದರೆ ಅವರು ಹೌದಾ ಅಂತ ಒಂದು ರಿಯಾಕ್ಷನ್ ಕೊಡ್ತಾರೆ, ಹೌದಾ ಹೌದಾ ಅಂತೇಳಿ ಅಂತ ಅಂದ್ಕೊಂಡ್ರೆ ಅವರಿಗೆ ಹೊರಗಡೆ ಚಳಿಯಿಂದ ಬಂದಿದ್ದಕ್ಕೂ ಅದಕ್ಕೂ ಅಲ್ಲಿ ಬಜ್ಜಿ ಕಟ್ಟಿಸ್ಕೊಂಡು ಬಂದರು. ಸೊ ಅದನ್ನು ತಿನ್ನೋ ಕಡೆನೇ ಗಮನ ಇದೆಯಲ್ಲ ಇವ್ರಿಗೆ ಅಂದ್ಬಿಟ್ಟು ತುಂಬ ಬೇಜಾರಾಯಿತು ನನಗೆ. ಸೊ ಮದುವೆ ಆದ ಹೊಸ್ತ್ರಲ್ಲಿ ಇರೋವಂಥ ಪ್ರೀತಿ 15 ವರ್ಷ ಆದಮೇಲೆ ಕಮ್ಮಿ ಆಗಿಬಿಟ್ಟಿದೆ ಅನ್ನಿಸ್ತಾಯಿತ್ತು. ಅದನ್ನೇ ಹೇಳಿದೆ ಅವ್ರಿಗೆ, 15 ಇಯರ್ಸ್ ಆಯ್ತಲ್ಲ ಅದಕ್ಕೆ ಇವಾಗ ಕಮ್ಮಿ ಆಗಿದೆ ಪ್ರೀತಿ ಅಲ್ವಾ ಅಂಥೇಳಿ. ಅವ್ರು ಆ ಥರ ಎಲ್ಲ ಏನಿಲ್ಲ ಅಂತ. ಆಮೇಲೆ ಮಾಮೂಲಿ ಇದ್ದೇ ಇರುತ್ತಲ್ವಾ.
ಕಟ್ಕೊಂಡು ಐತೈತೆ.
ಹಾಂ
ಇವಾಗ ಅದಕ್ಕೆ ನೋಡ್ತಾ ಇದ್ದೀನಿ ಅನ್ಬಿಟ್ಟು ಹಂಗೆ.
ಹಾಂ, ಏನು ಗೊತ್ತಾ, ಈಗ ಹೊಸದೊಂದು ರೀಲ್ ಅಪ್ಲೋಡ್ ಮಾಡಿದೆ, ಅದನ್ನು ನೋಡ್ಬಿಟ್ಟು ಲೈಕ್ ಕೊಡಲಿಲ್ಲ. ಅದಕ್ಕೆ ಇವು ನಮಗೆ ಬೇಕಾದವರು ನಮ್ಮ ರಿಲೇಟಿವ್ಸ್ ಯಾರಾದರೂ ಲೈಕ್ ಕೊಟ್ಬಿಟ್ರೆ ನಾನು ಫೇಮಸ್ ಆಗ್ಬಿಡ್ತೀನಿ ಅಂದಿದ್ದಕ್ಕೆ ತಗೋ ಎಲ್ಲ ಲೈಕ್ ಕೊಡ್ತೀನಿ ಅಂದ್ಬಿಟ್ಟು ಇವಾಗ ನಂದನೇ ವಿಡಿಯೋಗಳು ಹಾಕ್ಕೊಂಡು ಕುತ್ಕೊಂಡು ನೋಡ್ತಾ ಇಲ್ಲ, ಬರೀ ಲೈಕ್ ಕೊಡ್ತಾವ್ರೆ. ನಾ ಎಂಗೇಜ್ಮೆಂಟ್ ಆ್ಯನಿವರ್ಸರಿ ಅಂತ ಹೇಳಿದ್ರೆ ಅದಕ್ಕೂ ಒಂದು ಏನೂ ಇದಿಲ್ಲ, ಬೋಂಡ ಬಜ್ಜಿ ತಿನ್ನೋದ್ರಲ್ಲಿ ಬ್ಯುಸಿ ಅಲ್ವಾ? ಆ ಅಲ್ವಾ ರೀ?
ಹ್ಞೂ,
ನಾನೇನು ಬೆಲೆನೇ, ನನಗೇನು ಬೆಲೆನೇ ಇಲ್ವಾ ಹಂಗಾದ್ರೆ? ಆ
ಎಲ್ಲದಕ್ಕೂ ಬೆಲೆ ಐತೆ ಸುಮ್ಮನೆ. ಏ, ಫೋನ್ ಕೊಡ ಶಶಿ.
ಹೌದಾ? ಮತ್ತೆ ಯಾಕೆ ನನ್ನ ಮಾತಿಗೆ ಬೆಲೆ ಕೊಡಲ್ಲ?
ಕೊಟ್ಟನಲ್ಲ.
ಯಾವಾಗ? ಈಗ ನಾನು ಹೇಳಿದ್ಮೇಲೆ, ನಾನು ಹೇಳಿದ್ಮೇಲೆ ಹಳೆ ರೀಲ್ಸ್ ಎಲ್ಲ
ಗೊತ್ತೇ ಇಲ್ಲ, ತನನಂ ತನನಂ ಎಂದು ನನ್ನ ಮೈ ಕುಣಿದಿದೆ, ಮೈ ಕುಣಿದು ಮೈ ಎಲ್ಲ ನೋವು ಆಗಿದೆ. ಫೋನ್ ಕೊಡು ಶಿಶಿ, ಆಟ ಆಡ್ಬೇಡ.
ಕುಣಿದು ಕುಣಿದು ಮೈಯೇ ನೋವಾಗಿದೆ. ಅಯ್ಯೋ ದೇವ್ರೇ. ಇವನೊಂಥರ ಮತ್ತೆ ಬ್ಲೂಟೂತ್ ಇಟ್ಕೊಂಡು ಕಿತಾಪತಿ ಮಾಡ್ತವನೆ. ವಿಡಿಯೋ ಮಾಡುವಾಗ ಆಫ್ ಮಾಡೋದು ಆನ್ ಮಾಡೋದು. ಏನು ಒಂದ್ಸಲ ಇದಾದೆ ಅಂದ್ಬಿಟ್ಟು ಪ್ರತಿ ಸಲ ಹಾಕ್ತೀನಿ ಅನ್ಕೊಂಡಿದ್ಯಾ?
ಆದ್ರೆ ಒಂದ್ಸತಿ ಆದಲ್ಲ, ಅದೇ ಸಾಕು ನಮಗೆ.
ಹಾಂ ಆಯ್ತು ಬಿಡಪ್ಪ, ನೀನು ಎತ್ತಿದ್ದಕ್ಕೆ ನನ್ನ ಬಕ್ರ ಮಾಡಿದ್ಯಲ್ಲ, ವೆರಿ ಗುಡ್. ಹಾಂ, ಡ್ಯಾನ್ಸ್ ನೋಡೋ ಡ್ಯಾನ್ಸು. ನಾಳೆ ಟೆಸ್ಟ್ ಇಟ್ಕೊಂಡು, ನಾಳಿದ್ದು 2 ಸಬ್ಜೆಕ್ಟ್ ಇಟ್ಕೊಂಡು ಇವತ್ತು ಡ್ಯಾನ್ಸ್.
ನಾಳೆ, ಹ್ಞೂ ನಾಳೆದು ಎಲ್ಲಿ ನೋಡು.
ಇರಲಿ ಬಿಡು ಅಲ್ವಪ್ಪ, ಯಾಕೆ ತಲೆ ಕೆಡಿಸ್ಕೋಬೇಕು? ಹಾಂ ಅಲ್ವಾ ಅಲ್ವಾ?
ಸಂಡೇ ಕೂಡ ರೆಸ್ಟ್ ಇಲ್ಲ ಫ್ರೆಂಡ್ಸ್ ನಮಗೆ. ಬೆಳಗ್ಗೆಯಿಂದ ಮನೆ ಕೆಲಸ, ಅದಾದಮೇಲೆ ಅಡುಗೆ ಕೆಲಸ, ಅಡುಗೆ ಆದಮೇಲೆ ಇವ್ರು ಓದಿಸೋ ಕೆಲಸ, ನಮ್ಮ ಕೆಲಸ ಯಾವಾಗ ಮಾಡೋದು ನಾವು?
ಇನ್ನೊಂದು ಕೆಲಸ
ನಮ್ಮ ಲೈಫ್ನ ಯಾವಾಗ ನಾವು ಎಂಜಾಯ್ ಮಾಡೋದು?
ನಮ್ಮ ಟೆಸ್ಟ್ ಮುಗಿದ್ಮೇಲೆ
ನನಗೆ ಅಳು ಬರ್ತಾ ಇದೆ ಫ್ರೆಂಡ್ಸ್,
ನನ್ನ ಫ್ರೆಂಡ್ಸ್ ಇದೆ ಫ್ರೆಂಡ್ಸ್.
ನನ್ನ ಕೈಲಿ ಆಗ್ತಾ ಇಲ್ಲ ಫ್ರೆಂಡ್ಸ್. ಇದು ಯಾವ ಹಣೆ ಬರ ಫ್ರೆಂಡ್ಸ್, ಇವರು ಓದೋ ಕೆಲಸನ ನಾವು ಮಾಡಿಸ್ಬೇಕು ಅನ್ನೋದು. ನಿಮಗೆ ನೀವೇ ಮಾಡ್ಕೊಳ್ಳಿ ಫ್ರೆಂಡ್ ಇನ್ಮೇಲೆ.
ನಮಗಾಗಲ್ಲ ಫ್ರೆಂಡ್ಸ್,
ಯಾಕೆ friend? High school friend next ಇಯರಿಂದ.
ನಾವೇನು ಮಾಡೋಣ ಅದಕ್ಕೆ ಫ್ರೆಂಡ್?
ಹಾಂ, ಹೈಸ್ಕೂಲ್ ಆದರೂ ನಿಮ್ಗೆ ಹೇಳ್ಕೊಂಡು ಕೂತ್ಕೊಳ್ಳೋದು ನನ್ನ ಕೆಲಸನ ಫ್ರೆಂಡ್, ನೀನೇ ಹೇಳಿ ಫ್ರೆಂಡ್.
ಹೌದು ಫ್ರೆಂಡ್.
ಸಂಡೇ ಆದರೂ ಅಟ್ಲೀಸ್ಟ್ ಫ್ರೀಯಾಗಿ ಇರ್ತೀನಿ ನಾನು ಫ್ರೆಂಡ್. ಎಲ್ಲರೂ ಸಂಡೇ ಫ್ರೀ ಡೇ ಅಂತಾರೆ, ಫನ್ ಡೇ ಅಂತಾರೆ, ನಮ್ಮದು ಬರೀ ಕೆಲ್ಸದ ಡೇ, ಕೆಲಸ ಓದಿಸೋ day,
ಓದ್ಸಾಡೆ reading day.
reading, writing, cooking, working, etcetera etcetera. ಬೆಳಗ್ಗೆಯಿಂದ ಎಂಥ ಬ್ಯುಸಿ ಅಂತ ಹೇಳಿದ್ರೆ ಮೊಬೈಲ್ ಇಟ್ಕೊಳ್ಳೋಕ್ಕೂ ಆಗಲ್ಲ ವ್ಲಾಗ್. ಆ್ಯಕ್ಚುಲಿ ಬೆಳಗ್ಗೆಯಿಂದಲ್ಲ, ನಿನ್ನೆಯಿಂದ ಫುಲ್ ಬ್ಯುಸಿ ನಾನು. 2 ಸಬ್ಜೆಕ್ಟ್ ಇರೋದ್ರಿಂದ ನಿನ್ನೆ ಮೊನ್ನೆ ಎಲ್ಲ ಟೆಸ್ಟಿಗೆ ಫ್ರೈಡೇ ಆ್ಯಕ್ಚುಲಿ ಈವ್ನಿಂಗು ಸ್ವಲ್ಪ ವ್ಲಾಗ್ ಮಾಡ್ಕೊಂಡೆ ಅಷ್ಟೇ. ಸ್ಯಾಟರ್ಡೆ ಅಂತೂ ಫುಲ್ಲು ಮಾಡಲೇ ಇಲ್ಲ ಬಿಡಿ, ಸ್ಯಾಟರ್ಡೆ ಅವ್ನಿಗೆ ಓದಿಸೋದೇ ಆಯಿತು. ಇವತ್ತು ಕೂಡ ಸಂಡೇ ಅಂದರೆ ಸ್ವಲ್ಪ ಎದ್ದೇಳೋದು ಲೇಟು, ಕೆಲಸಗಳು ಲೇಟ್ ಆಗುತ್ತೆ, ಜೊತೆಗೆ ನಾನ್ ವೆಜ್ ಎಲ್ಲ ಪ್ರಿಪೇರ್ ಮಾಡಬೇಕಾಗಿರುತ್ತಲ್ವ, ಅದು ಕೂಡ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನೆನ್ನೆನೇ ಸ್ವಲ್ಪ ಹಿಂದಿ ಎಲ್ಲ ಓದಿಸಿಟ್ಟಿದ್ದೆ. ಅಂತೂ ಕೂಡ ನಾನು ಓದಿಸಿ ಮುಗಿಸಿಲ್ಲ, ಇನ್ನೂ ನಾನು 4 ಪಾಯಿಂಟ್ಸ್ ಏನೋ ಇದೆ. ಹೊರಗಡೆ ಹೋಗಬೇಕು, ಎಲ್ಲಂದರೆ ಚೀಟಿಗೆ ಹೋಗಬೇಕು. ಸೊ ಅದಕ್ಕೋಸ್ಕರ ಒಂದು ನಿಮಿಷ ಇರು ಶಿಶೆ, ಒಂದು ನಿಮಿಷ ಇರು, ಟಿವಿ ಹಾಕ್ಬಿಡ. ಚೀಟಿಗೆ ಹೋಗಬೇಕು, ಅದಕ್ಕೋಸ್ಕರ ನಾನು ಯಾಕೆ ಒಂಥರ ಬ್ಲರ್ ಬ್ಲರ್ ಥರ ಆಗ್ತಾಯಿದೆ.
ನಾನು ಬರ್ತಾ ಇದ್ದೀನಿ ಫ್ರೆಂಡ್ಸ್, ನಾನು ಬರ್ತೀನಿ.
ಸುಮ್ಮನೆ ಇದ್ಬಿಟ್ರೆ ಸರಿ, ಈಗ ಸುಮ್ಮನೆ ಇದ್ದರೆ ಸರಿ.
ಪ್ಲೀಸ್ ಪ್ಲೀಸ್ ಪ್ಲೀಸ್.
ಚೀಟಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಎದ್ದೆ. ಹಂಗೆ ಸ್ವಲ್ಪ ನಂದು ಒಂದಷ್ಟು ಕುರುಬಳ್ಳಿ ನನ್ನ ಕೆಲಸ ಇದೆ, ಒಂದೆರಡು ಸೀರೆಗೆ ಬ್ಲೌಸ್ ಪೀಸ್ಗಳು ತರಬೇಕು. ಗೊತ್ತಿಲ್ಲ, ಲಾಸ್ಟ್ ಟೈಮ್ ಹೋದಾಗ ಇದೇ ಥರ ಸಂಡೇ ಅಂಗಡಿ ಕ್ಲೋಸ್ ಆಗಿಬಿಟ್ಟಿತ್ತು. ಈ ಸಲನೂ ಏನಾಗಿರುತ್ತೇನೋ, ಈ ಸಲನೂ ಚೀಟಿ ಸಂಡೇ ಬಿದ್ದಿರೋದ್ರಿಂದ ಇನ್ನೇನು ಮಾಡೋಕ್ಕಾಗಲ್ಲ. ನಾವು ಹೋಗ್ತಾ ಇದ್ದೀನಿ, ನೋಡೋಣ. ನನಗಂತ ಅಲ್ಲಿ ಹೋದ್ಮೇಲೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಮನಸ್ಸಾಗಲ್ಲ, ಗೊತ್ತಿಲ್ಲ ಏನು ವೀಡಿಯೋ ಮಾಡ್ತೀನಿ ಏನು ಮಾಡ್ತೀನಿ ಅಂತ. ಟೈಮ್ ಆಗೋಯ್ತು ಆಲ್ರೆಡಿ,
ಇವತ್ತು ಚೀಟಿ ಗೆದ್ದು ಬರ್ತೀವಿ ಮಮ್ಮಿ, ಇವತ್ತು ಚೀಟಿ ಗೆದ್ದು ಬರ್ತೀವಿ ಮಮ್ಮಿ,
6:20, 25 ಆಗ್ತಾ ಇದೆ. 7 ಗಂಟೆಗೆ ಚೀಟಿ ಇಲ್ಲೇ ಇದ್ದೀನಿ, ಇನ್ನ ಬರ್ತೀನಿ ಬರ್ತೀನಿ, ಬಾಯ್.
ಇವತ್ತು ನೀನ್ ಚೀಟಿ ಗೆದ್ದು ಬರ್ತೀಯ ಮಮ್ಮಿ. Bye bye.
ಹೊರಟಾಗಲೇ 6:20 ಆಗಿಬಿಟ್ಟಿತ್ತು. ಹೋಗ್ತಾ ದಾರಿನಲ್ಲಿ ಬೇರೆ ಅಲ್ಲಿ ನಾಟಕ ಆಡ್ತಾಯಿದ್ರು. ಸೊ ಅದು ಬಂದ್ಬಿಟ್ಟು ಮೇನ್ ರೋಡ್ ಪಕ್ಕದಲ್ಲೇ ಇದ್ರಿಂದ ಸ್ವಲ್ಪ ಟ್ರಾಫಿಕ್ ಜಾಮ್ ಆ ಥರ ಆಗ್ತಾಯಿತ್ತು. ಅಲ್ಲಿ ಗಾಡಿಗಳೆಲ್ಲ ನಿಂತಿತ್ತಲ್ವ, ಹಾಗಾಗಿ ಹೆಂಗೆಂಗೋ ಮಾಡ್ಕೊಂಡು ಹೋಗಿದ್ದಾಯ್ತು, ಲೇಟ್ ಬೇರೆ ಆಗ್ಬಿಟ್ಟಿದೆಯಲ್ಲ ಅಂತ. ಹುಣ್ಣಿಮೆ ಆಗಿದ್ದರಿಂದ ಚಂದ್ರ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಒಂಥರ ಫಾಗ್ ಮಧ್ಯದಲ್ಲಿ ಹುಣ್ಣಿಮೆ ಚಂದ್ರ ನೋಡೋಕ್ಕೆ ಒಂಥರ ಚಂದ. ಸೊ ಬೆಂಗಳೂರು ವೆದರ್ ಕೂಡ ಹಾಗೆ ಇದೆ ಇವಾಗ, ಚೆನ್ನಾಗಿದೆ ಕೂಲ್ ಕೂಲಾಗಿ. ಅಲ್ಲಿಂದ ನಾವು ಲೈನಿಂಗ್ ಅಂಗಡಿಗೆ ಹೋದೆ, ಬಟ್ ಈ ಸಲನೂ ಕೂಡ ಅಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಯಾಕೋ ಅದು ಎರಡು ಸಲ ತೊಗೊಂಡೋಗ್ಬಿಟ್ಟು ಮತ್ತೆ ರಿಟರ್ನ್ ಎತ್ಕೊಂಡು ಬಂದಿದ್ದೀನಿ. ಮೂರನೇ ಸಲ ಆದರೂ ಸಿಕ್ಕಿದರೆ ಸಾಕು ಅಂದ್ಕೊಂಡು ಅಲ್ಲಿಂದ ಚೀಟಿಗೆ ಹೋದ್ವಿ. ಸೊ ಚೀಟಿ ಕೂಡ ಕೂಗಿದೆ, ಬಟ್ ಈ ಸಲನೂ ಚೀಟಿ ಕೈ ಸಿಗಲಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್ ಅಂದ್ಕೊಂಡು ಬಂದಿದ್ದಾಯಿತು.
ಎರಡು
ಆಮೇಲೆ ಬಂದಿದ್ದೆ ಹಾಕುವಂತೆ ಹೋಗು.
ಫಸ್ಟ್ ಅದು ಎತ್ಕೊಂಡೋಗಿ ಇಟ್ಬಿಡು ಸಿಂಕಲ್ಲಿ.
ಕುಣಿತೀಯ?
ಇನ್ನು ಬಂದಿಲ್ಲ.
ಹೋಗ್ ಹೋಗ್ ಹೋಗ.
ಬಾ, ಗುಡ್ ಗರ್ಲ್.
ಬಾ. ಆಯ್ತು, ಇದೆಲ್ಲ ಎತ್ತಾಕು, ಇದೆಲ್ಲ ಹಾಕು, ಬಿಸ್ಕೆಟ್ ಹಾಕು ಇದಕ್ಕೆ. ತಗೋ.
ನೈಸ್ ಅಲ್ವಾ?
ಮೆತ್ತಿಗೆ.
ನಾನು ಅವತ್ತು ಲಾವಣಿ ಪಿನ್ ಮಾಡಿದ್ದು ಇದೇ ತರ ಸ್ಯಾರಿ.
ಎಷ್ಟೊಂದು ಕೆಲಸ ಮಾಡ್ತಾವಳಪ್ಪ ನಮ್ಮ ಪಮ್ಮಿ ಮಗಳು.
ಅಯ್ಯೋ.
ಅಷ್ಟೇ ಹೋಗು, ನೀನೇ ಮಕ್ಕ ಸಾಕು ಅಂತ. ನನ್ನ ಫ್ರೆಂಡ್ ಮಗಳು ಕ್ಯೂಟ್ ಕ್ಯೂಟಾಗಿ ಕೆಲಸ ಮಾಡ್ತಾಯಿದ್ಲು. ಸುಮ್ಮನೆ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಚೀಟಿ ಆಗಲಿಲ್ಲ ಅಂತ ಹೇಳಿದ್ನಲ್ವ, ಚೀಟಿ ಮುಗಿಸ್ಕೊಂಡು ನಾವು ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೂ ಕೂಡ ಇನ್ನೊಂದು ಸ್ವಲ್ಪ ಓದಿಸೋದಿದೆ ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಓದಿಸ್ಬಿಟ್ಟು ಊಟಕ್ಕೆ ಕೂಡ ಹಾಕ್ಕೊಡ್ಬೇಕಾಗಿತ್ತು. ಲೇಟೇ ಆಗೋಯ್ತು. ಆ್ಯಕ್ಚುಲಿ ನಾನ್ ವೆಜ್ನ ಆ ಥರ ಟೈಮಿಂಗ್ಸ್ಗೆ ಯಾವಾಗೂ ತಿನ್ನೋದಿಲ್ಲ, ಬಟ್ ಓದೋ ಕಡೆ ಗಮನ ಹೋಗ್ಬಿಟ್ಟು ನಮಗೆ ಟೈಮಿಂಗ್ಸ್ ಕಡೆನೇ ಗಮನ ಇರಲಿಲ್ಲ. ಟೈಮ್ ಬಂದ್ಬಿಟ್ಟು 11:10. ಇವಾಗ ಕಬಾಬನ್ನ ಸುಡ್ತಾ ಇದ್ದೀನಿ. ರೀಸನ್ ಅಲ್ಲಿಂದ ಬೇಗನೆ ಬಂದ್ವಿ ನಾವು, 8:30ಗೆಲ್ಲ ಬಂದ್ವಿ. ಬಟ್ ಅವನಿಗೆ ಇನ್ನೂ ಒಂದು 3-4 ಪಾಯಿಂಟ್ ಓದಿಸೋದಿತ್ತು. ಅದು ಬಂದ್ಬಿಟ್ಟು ಜಾಮಿಟ್ರಿ ಇರೋದ್ರಿಂದ ಸ್ವಲ್ಪ ಅವನಿಗೆ ಕನ್ಫ್ಯೂಷನ್ ಆಗುತ್ತೆ. ಸೊ ಅದನ್ನು ಕೂತ್ಕೊಂಡು ಹೇಳ್ಕೊಟ್ಟು ಅವನಿಗೆ ಎಲ್ಲ ಮಾಡಿ ಇವಾಗ ಬಂದು ಕಬಾಬ್ನ ಬೇಯಿಸ್ತಾ ಇದ್ದೀನಿ. ಕಬಾಬ್ ಬೇಯಿಸಿ ಆಮೇಲೆ ಅವರಿಗೆಲ್ಲ ಊಟ ಹಾಕ್ಕೊಟ್ಟೆ ನಾನು. ಲಾಸ್ಟ್ ಇದು ಇದನ್ನು ಬೇಯಿಸ್ಬಿಟ್ಟು ಊಟ ಹಾಕ್ಕೊಂಡು ತಿನ್ನಬೇಕು. ಒಂಥರ ಚೀಟಿಗೆ ಹೋದೆ, ಈ ಸಲನೂ ಆಗಲಿಲ್ಲ ನಂದು ಚೀಟಿ. ಇನ್ನು ಯಾವಾಗ ಬರುತ್ತೋ, ಇನ್ನು 4 ಮಂತ್ಸ್ ಇದೆ ಅಷ್ಟೇ ಚೀಟಿ, ಯಾವಾಗ ಬರುತ್ತೋ ನನ್ನ ಕೈಗೆ ಗೊತ್ತಿಲ್ಲ. ಸೊ ಲಾಸ್ಟ್ ಮೂಮೆಂಟ್ವರೆಗೂ ನನಗೆ ಬರೋ ಥರ ಇತ್ತು, ಆಮೇಲೆ ಐಕಾಯ್ತು, ಸುಮ್ಮನೆ ಆಗ್ಬಿಟ್ಟೆ. ಸೊ ಆ ಥರ ಹಾಗಾಗಿದೆ. ಈ ಕಬಾಬ್ ಮಾಡ್ಬಿಟ್ಟು ನಾನು ಬೇಗ ಬೇಗ ತಿನ್ನಬೇಕು. ಇನ್ನು 12 ಗಂಟೆ ಆಗೋಯ್ತು ಅಂದರೆ ಮಂಡೆಗೆ ಬಿದ್ದುಬಿಡುತ್ತೆ. ಸೊ ತಿನ್ನಂಗಿಲ್ಲ ಅವಾಗ ನಾನ್ ವೆಜ್ ಆ ಲೆಕ್ಕ.
12 ಗಂಟೆ ರಾತ್ರಿ ಆದಮೇಲೆ ತಿಂದರೆ ಮಂಡೆ ಲೆಕ್ಕ. ಅದಕ್ಕೆ ಇವಾಗ ಬೇಗ ಬೇಗ ತಿಂದ್ಬಿಟ್ಟು, ಕಬಾಬ್ ಆಯಿತು, ಲಾಸ್ಟ್ 4 ಪೀಸ್ ಬೇಗ ಬೇಗ ಬೇಯಿಸ್ಬಿಟ್ಟು ತಿಂದ್ಬಿಡ್ತೀನಿ. ನೆಕ್ಸ್ಟ್ ನಾಳೆ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮತ್ತು ನಾನು ಕುಚ್ಚು ಕಟ್ಟಿರೋದು ಕೂಡ ತೋರಿಸ್ತೀನಿ. ಫಿನಿಶ್ ಆಗಿಲ್ಲ, ಅಂದರೆ ಥ್ರೆಡ್ ವರ್ಕ್ ಫಿನಿಶ್ ಆಗಿದೆ. ಕುಚ್ಚು ಬೇಬಿ ಕುಚ್ಚು ಅಷ್ಟೇ ಕಟ್ಟಬೇಕು. ಅದನ್ನು ನಾಳೆ ಶೇರ್ ಮಾಡ್ತೀನಿ. ಇವತ್ತು ನಾನ್ ವೆಜ್ ತಿಂದಿರೋದ್ರಿಂದ ಅದನ್ನು ಮುಟ್ಟಕ್ಕೆ ಹೋಗಲ್ಲ. ಅದಕ್ಕೆ
ಈ ರೀತಿಯಾಗಿ ಬಂದಿದೆ ಕುಚ್ಚು ಕ್ರೋಶ ವರ್ಕು. ಇನ್ನು ಬೇಬಿ ಕುಚ್ಚು ಕಟ್ಟಿದ್ಮೇಲೆ ಅದು ಪೂರ್ತಿಯಾಗಿ ಎನ್ಹಾನ್ಸಾಗಿ ಕಾಣುತ್ತೆ. ಸೊ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂದಿದ್ದೆಲ್ಲ ಪೂರ್ತಿ ಕಂಪ್ಲೀಟ್ ಆದಮೇಲೂ ಕೂಡ ಶೇರ್ ಮಾಡ್ತೀನಿ ಯಾವ ರೀತಿ ಬಂದಿದೆ ಅಂತ. ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಈ ಜೊತೆಗೆ ಈ ಒಂದು ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಇನ್ನೂ ಕೂಡ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.